ಬೀದರ್ ಜಿಲ್ಲೆಯ ಸಚಿನ್ ಗುತ್ತೇದಾರೊಬ್ಬ ಯುವಕ, ಆತ ಯಾವುದೋ ಒಂದು ಕಾರಣಕ್ಕೆ ಇವತ್ತು ಆತ್ಮಹತ್ಯೆಗೆ ಶರಣಾಗಿದ್ದು ಭಾಳ ನೋವಿನ ಸಂಗತಿ. ಯಾಕಂದರೆ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಇನ್ನೂ ಬಾಳಿ ಬದುಕಬೇಕಾದಂಥ ಒಬ್ಬ ಸಚಿನ್ ಗುತ್ತೇದಾರ್ ಇವತ್ತು ರೈಲಿಗೆ ತಲೆ ಕೊಟ್ಟು ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿರೋದು ನಿಜವಾಗಲೂ ತುಂಬ ನೋವಿನ ಸಂಗತಿ. ಈ ಸಂದರ್ಭದಲ್ಲಿ ಬರೀ ರಾಜಕೀಯ ಕೆಸರಾಟಗಳು ಭಾಳ ಜೋರಾಗಿವೆ. ಇವತ್ತು priyankkharge ಅವರಿಗೆ ರಾಜೀನಾಮೆ ಕೇಳೋದು, ನಾನು ಏನೋ ಏನು ಏನು ಹೇಳೋಕ್ಕೆ ಇಷ್ಟಪಡ್ತೀನಂದರೆ, ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದವ್ರಿಗೆ ನಿಜವಾಗಲೂ ಒಬ್ಬ ಯುವ ಯುವಕ ಇವತ್ತು ಯಾಕೆ ಆತ್ಮಹತ್ಯೆಗೆ ಶರಣಾದ, ಆ ಆತ್ಮಹತ್ಯೆಗೆ ಕಾರಣ ಏನು, ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿ ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ವಿರೋಧ ಪಕ್ಷದವ್ರನ್ನೂ ಮಾಡಬೇಕು, ಆಡಳಿತ ಪಕ್ಷದವ್ರನ್ನೂ ಕೂಡ ಮಾಡಬೇಕು. ಬರೀ ರಾಜಕೀಯ ಕೆಸರಾಟಗಳಿಂದ ರಾಜಕೀಯ ಕೆಸರಾಟಗಳಿಂದ ಆ ಕುಟುಂಬಕ್ಕೆ ನ್ಯಾಯ ಸಿಗ್ತದೋ ಇಲ್ಲೋ ಎಂಬ ದೂಡ ಕಾಣ್ತಾ ಇದೆ. ಯಾಕಂದರೆ ಇಬ್ಬರು ಕೂಡ ಇದಕ್ಕೆ ಜವಾಬ್ದಾರಿ ಸ್ಥಾನದ ಸರ್ಕಾರ ಮತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಸರ್ಕಾರಗಳು ಕೂಡ ಮೊದಲು ಸಮರ್ಪಕವಾಗಿ ತನಿಖೆಯನ್ನು ಮಾಡಿಸಿ ಯಾಕೆ ಆ ಸಚಿನ್ ಗುತ್ತೇದಾರ್ ಆತ್ಮಹತ್ಯೆ ಮಾಡಿಕೊಂಡ, ಅದಕ್ಕೆ ಹಿನ್ನೆಲೆ ಏನು, ಯಾರೇ ಕಾರಣ, ಯಾ ಯಾವ ಕಾರಣ ಆಯಿತು. ಆಮೇಲೆ ಡೆತ್ ನೋಟ್ನಲ್ಲಿ ಇವತ್ತು ಈಶ್ವರಪ್ಪನವರ ಪ್ರಕರಣಕ್ಕೆ ಹೋಲಿಸಿದರೆ ಪ್ರಿಯಾಂಕ ಖರ್ಗೆಜಿರವರ ಪ್ರಕರಣಕ್ಕೂ ಭಾಳ ವ್ಯತ್ಯಾಸ ಇದೆ. ಯಾಕಂದರೆ ಆದರೆ ಈಶ್ವರಪ್ಪನವರ ಪ್ರಕರಣದಲ್ಲಿ ಆ ಸಂತೋಷ್ ಎಂಬ ಗುತ್ತೇದಾರ ನೇರವಾಗಿ ಸನ್ಮಾನ್ಯ ಈಶ್ವರಪ್ಪನವರಿಂದ ನನಗೆ ತೊಂದರೆ ಆಗಿದೆ ಅಂತೇಳಿ ಯಾವುದೋ ಒಂದು ಕಾರಣ ನೀಡಿ ಡೆತ್ ನೋಟ್ನಲ್ಲಿ ಉಲ್ಲೇಖ ಆಗಿತ್ತು.
ಉಲ್ಲೇಖ ಮಾಡಿದರು, ಉಲ್ಲೇಖ ಆಗಿ
ಆದರೆ ಈ ಒಂದು ಪ್ರಕರಣದಲ್ಲಿ ಸಚಿವ ಪ್ರಿಯಾಂಕ ಖರ್ಗೆಜಿರವರು ನೇರವಾಗಿ ಅವರ ಹೆಸರನ್ನು ಉಲ್ಲೇಖ ಮಾಡಿಲ್ಲ. ಒಂದು ವೇಳೆ ಪ್ರಿಯಾಂಕ ಖರ್ಗೆಜಿರವರ ಅವರಿಂದ ಏನಾದರೂ ಅನ್ಯಾಯ ಆಗಿದ್ದರೆ ಅವ್ರನ್ನೇ ಉಲ್ಲೇಖ ಮಾಡಿ ಯಾವತ್ತು ಆತ್ಮಹತ್ಯೆ ಮಾಡಿಕೊಟ್ಟ ಸಂದರ್ಭದಲ್ಲಿ ಬರ್ತಿದ್ದ. ಆದರೆ ಅವ್ರ ಆತ್ಮೀಯರಿಂದ ಆಗಿದೆಯೋ ಇಲ್ಲೋ ಎರಡನೇ ತನಿಖೆಯಿಂದ ಮಾತ್ರ ಹೊರಬರ್ಲಿಕ್ಕೆ ಸಾಧ್ಯ. ಅದಕ್ಕೆ ನಾನು ಎರಡು ಎರಡೂ ಪಕ್ಷ ನಾಯಕರಲ್ಲಿ ಏನು ವಿನಂತಿ ಮಾಡ್ತೀನಿ, ಇವತ್ತು ರಾಜಕೀಯ ಕೆಸರಾಟ ಬಿಡ್ರಿ. ಇವತ್ತು ರಾಜಕೀಯಕ್ಕೆ ನೀನು ನಾ ಬರೀ ಕೆ ರಾಜಕೀಯ ಕೆಸರಾಟ ನೋಡಿ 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 ಜನ ಇವತ್ತು ಕರ್ನಾಟಕ ರಾಜ್ಯದ ಜನ ಬೇಜಾರಾಗಿಬಿಟ್ಟದ. ಅದಕ್ಕೆ ಎರಡೂ ವಿರೋಧ ಪಕ್ಷದವರು ಜವಾಬ್ದಾರಿ, ಆಡಳಿತ ಪಕ್ಷ ಜವಾಬ್ದಾರಿ ಏನಿದೆ, ಇವತ್ತು ಆ ಯಾವುದೇ ಒಂದು ಕುಟುಂಬಕ್ಕೆ ಅನ್ಯಾಯ ಆದಾಗ ಅದು ಕುಟುಂಬಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಿರಿ. ಇವತ್ತು ಸರ್ಕಾರ ಸಿ ಐ ಡಿ ತನಿಖೆಗೆ ಒಪ್ಪಿಸಿದೆ. ಸಿ ಐ ಡಿ ತನಿಖೆ ಯಾವ ರೀತಿಯಲ್ಲಿ ಸಾಗ್ತಿದೆ ಅಂತ ಮೊದಲು ಪರಾಮರ್ಶೆ ಮಾಡೋದು. ಸಿ ಐ ಡಿ ತನಿಖೆ ಲೋಪದೋಷಗಳಾದರೆ ಮುಂದೆ ಬೇರೆ ತನಿಖೆಗೆ ಒತ್ತಾಯ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವಕಾಶ ಇದೆ, ಇಲ್ಲ ಅಂತಲ್ಲ. ಆದರೆ ಬರೀ ರಾಜಕೀಯ ಕೆಸರಾಟ ಬಿಟ್ಟು ಇವತ್ತು ಅವರು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿಯವರು ರಾಜೀನಾಮೆ ಕೊಟ್ಟರೆ ಆ ಕುಟುಂಬಕ್ಕೆ ಏನಾದರೂ ನ್ಯಾಯ ಸಿಗ್ತದಾ? ನ್ಯಾಯ ಸಿಗಂಗಿಲ್ಲ. ನ್ಯಾಯ ಸಿಗ ನ್ಯಾಯ ಸಿಗಬೇಕಂದ್ರೆ ಸಮರ್ಕ ಸಮರ್ಪಕವಾದ ತನಿಖೆ ಆಗಬೇಕು. ಮತ್ತು ಯಾಕೆ ಸತ್ತ, ಯಾಕೆ ಆತ್ಮಹತ್ಯೆ ಮಾಡಿಕೊಂಡ ಅನ್ನೋದಕ್ಕೆ ಇವತ್ತು ಸಮ ಪಾರದರ್ಶಕ ತನಿಖೆ ಆದಾಗ ಮಾತ್ರ ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ತ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಬರೀ ಅವ್ರು ರಾಜೀನಾಮೆ ಕೊಡ್ರಿ, ಇವ್ರು ರಾಜೀನಾಮೆ ಕೊಡ್ರಿ, ಆಯಿತು. ತನಿಖೆಯಲ್ಲಿ ಏನಾದರೂ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿರವ್ರ ಬಗ್ಗೆ ಏನಾದರೂ ಆರೋಪ ಸತ್ಯಾಂಶ ಇದ್ದಲ್ಲಿ ಮುಂದೆ ಅದರ ಬಗ್ಗೆ ನೀವು ಹೋರಾಟ ಮಾಡ್ಬೋದು, ತಪ್ಪೇನಿಲ್ಲ. ಆದರೆ ಸುಮಾರು ಸುಮ್ಮನೆ ರಾಜಕೀಯ ಉದ್ದೇಶಕ್ಕಾಗಿ, ರಾಜಕೀಯ ಕೆಸರಾಟಕ್ಕೋಸ್ಕರ ಇವತ್ತು ಪ್ರಿಯಾಂಕ ಖರ್ಗೆಜಿರವರ ಬಗ್ಗೆ ರಾಜೀನಾಮೆ ಕೇಳ್ತಕ್ಕಂಥ ಅತ್ಯ ಸಮರ್ಪಕವಲ್ಲ. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ರಿಯಾಂಕ ಖರ್ಗೆಜಿ ಹೆಂಗಾರಂದರೆ ಪಾಪ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲದರಲ್ಲಿ ಒಬ್ಬ ಕ್ರಿಯಾಶೀಲ ಮತ್ತು ಯುವ ಸಚಿವ. ಯಾಕಂದರೆ ಅವರಿಗೆ ಬೆಳಿಬೇಕನ್ನೋ ಆಸೆ ಇದೆ ಈ ಭಾಗದಲ್ಲಿ. ಯಾಕಂದ್ರೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಲ್ಯಾಣ ಕಲ್ಯಾಣ ಕರ್ನಾಟಕದ ದೊಡ್ಡ ನಾಯಕರು, ದೊಡ್ಡ ನಾಯಕರ ಮಗನಾಗಿ ಅವ್ರಿಗೆ ತಂದೆಗೆ ತಕ್ಕ ತಕ್ಕಂತೆ ಮಗನಾಗಿ ಅವ್ರಿಗೆ ಚುಕ್ ಕಪ್ಪು ಚುಕ್ಕೆ ತರ್ತಕ್ಕಂಥ ಪ್ರಶ್ನೆ ಅವ್ರ ಬಳಿ ಇಲ್ಲ. ಯಾಕಂದ್ರೆ ಅವ್ರನ್ನ ಬೆಳಿಬೇಕು, ದೊಡ್ಡ ಮಹತ್ವಾಕಾಂಕ್ಷಿ ರಾಜಕಾರಣಿ ಆಗಬೇಕು ಅಂತೇಳಿ ಅವರು ಮಹತ್ವಾಕಾಂಕ್ಷಿ ಹೊಂದಿರತಕ್ಕಂಥ ರಾಜ. ಅವ್ರು ಯಾವುದೇ ಕಾರಣಕ್ಕಿಂತ ತಪ್ಪುಗಳನ್ನು, ಇಂಥ ಸಣ್ಣ ಸಣ್ಣ ಪ್ರಮಾಣದ ತಪ್ಪುಗಳನ್ನು ಯಾರಿಗೆ ತೊಂದರೆ ಕೊಡೋದಾಗಲಿ, ಯಾರ ಕಡೆಯಿಂದ ಏನೋ ಹಣ ವಸೂಲಿ ಮಾಡೋದಂಥ ಪ್ರಶ್ನೆ ಬಂದಿಲ್ಲ. ಯಾಕಂದ್ರೆ ಸಾರ್ ದೀರ್ಘಕಾಲ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿರವರು, ಯಾಕಂದರೆ ರಾಷ್ಟ್ರ ರಾಜಕಾರಣದ ರಾಜ್ಯ ರಾಜಕಾರಣದಲ್ಲಿ ಅಂಥ ಒಂದು ಕುಟುಂಬದ ಹಿನ್ನೆಲೆ ಇರ್ತಕ್ಕಂಥ ಬಂದಿರೋ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿರವರು, ಅವರು ಬೆಳಿಬೇಕಂತ ಇಚ್ಛೆ ಉಳ್ಳಂಥ ರಾಜಕಾರಣಿ. ಹೀಗಾಗಿ ಪ್ರತಿಯೊಂದು ಇವತ್ತು ವಿಷಯಗಳಲ್ಲಿ ಅವರು ಮುಂದೆ ಮುತುವರ್ಜಿ ವಹಿಸಿ ಇವತ್ತು ಅಭಿವೃದ್ಧಿ ವಿಚಾರ ಇರಲಿ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ವಿಚಾರ ಇರಲಿ, ವಿದ್ಯಾರ್ಥಿಗಳ ಹಿತದೃಷ್ಟಿ ಇರಲಿ, ಮಹಿಳೆಯರ ದೃಷ್ಟಿ, ಎಲ್ಲ ವಿಚಾರದಲ್ಲಿ ಕೂಡ ಅವರು ಕಾಳಜಿಯನ್ನು ಹೊಂದಿದ್ದಾರೆ. ಇಂಥ ಒಬ್ಬ ವ್ಯಕ್ತಿ ಯಾವುದೇ ಕಾರಣಕ್ಕೂ ಸಣ್ಣತನದ ಕೆಲಸ, ಇನ್ನೊಬ್ರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಯಾರಿಗೂ ಮಾಡೋಂಗಿಲ್ಲ, ಪ್ರಿಯಾಂಕ್ ಖರ್ಗೆ ಅವರಾಗಲಿ ಇನ್ನೊಬ್ಬರಾಗಲಿ. ಯಾಕಂದ್ರೆ ಅವರು ಬೆಳಿಬೇಕೆಂಬೋರು ಹೆಸರು ಗಳಿಸ್ಬೇಕಂತಾರೆ ಹೊರತಾಗಿ ಇಂಥ ಹೆಸರು ಹಾಳು ಮಾಡ್ಲಿಕ್ಕೆ ಯಾರೂ ತಯಾರಂಗಿಲ್ಲ. ಹಂಗಾಗಿ ಸ್ವಲ್ಪ ಎಲ್ಲರೂ ಕೂಡ ಜವಾಬ್ದಾರಿ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಒತ್ತಾಯ ಮಾಡ್ತೀನಿ, ಸನ್ಮಾನ್ಯ ಪ್ರಿಯಾಂಕ ಖರ್ಗೆಜಿಯವ್ರಿಗೆ ಒತ್ತಾಯ ಮಾಡ್ತೀನಿ, ನೀವು ಇದರ ಬಗ್ಗೆ ನೀವು ಕುಟುಂಬದ ಸದಸ್ಯನೇ ಒಬ್ಬ ಕಳ್ಕೊಂಡಿರುವಂಥ ರೀತಿಯಲ್ಲಿ ಸರ್ಕಾರ ಕೂಡ ಹೃದಯದ ಅಂದರೆ ಕರುಣೆಯಿಂದ ಇವತ್ತು ಹೃದಯ ವೈಶಾಲ್ಯತೆಯಿಂದ ತನಿಖೆಯನ್ನು ಮಾಡಬೇಕು. ಅದು ಯಾರೇ ಇರಲಿ, congress ನವರು ಅದರಲ್ಲಿ ಇನ್ವಾಲ್ವ್ ಆದರೂ ಕೂಡ ಅವ್ರ ಮೇಲೆ ಕ್ರಮ ಆಗಬೇಕು. ಮತ್ತು bjp ನಾಯಕರಲ್ಲಿ ಅವರು ಒಬ್ಬ ಜವಾಬ್ದಾರಿಯುತವಾಗಿ bjp ಪಕ್ಷ ಹೋರಾಟ ಮಾಡ್ತಾಯಿದೆ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕಂತೇಳಿ. ಬರೀ ಪ್ರಿಯಾಂಕ ಖರ್ಗೆ ರಾಜೀನಾಮೆ ಕೊಡೋದು ಕೊಡೋದ್ರ ದೊಡ್ಡ ಮುಖ್ಯ ಅಲ್ಲ, ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಎರಡೂ ಪಕ್ಷಗಳು ಕೂಡಿ, ವಿರೋಧ ಪಕ್ಷದವರು ಆಡಳಿತ ಪಕ್ಷದವರು ಕೂಡಿ ಆ ಕುಟುಂಬಕ್ಕೆ ನಿಜವಾದಂಥ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಆ ಕಡೆಯೇ ಮಹತ್ವ ಮ ಭಾಳ ಕಾನ್ಸಂಟ್ರೇಷನ್ ಕೊಡಬೇಕು. ಈ ಸಂದರ್ಭ ಒತ್ತಾಯವನ್ನು ಮಾಡ್ತೇನೆ.